ಅಭಿಮಾನಿ ದೇವರುಗಳಿಗೆ ತಮ್ಮ ನೆಚ್ಚಿನ ನಟನನ್ನು, ತಾವು ಪೂಜಿಸುವ, ಆರಾಧಿಸುವ, ಪ್ರೀತಿಸುವ ನಟನನ್ನು ಮುಖತಃ ಭೇಟಿ ಆಗಲಿಕ್ಕೆ, ಕೈ ಕುಲ್ಕೋದಕ್ಕೆ, ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋದಕ್ಕೆ, ಕ್ಷಣಕಾಲ ಅಥವಾ ಕೆಲವು ಗಂಟೆಗಳ ಕಾಲ ತಮ್ಮ ನೆಚ್ಚಿನ ನಟನನ್ನು ನೋಡಲಿಕ್ಕೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸಿಗುವಂಥ ಸುವರ್ಣ ಅವಕಾಶ ಅಂದರೆ ಅದು ಬರ್ತ್ಡೇ ಸಂದರ್ಭ ಮಾತ್ರ. ಆದರೆ ಈ ವರ್ಷ ಆ ಒಂದು ಸುವರ್ಣ ಅವಕಾಶ ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿಮಾನಿಗಳಿಗೆ ಮಿಸ್ ಆಯಿತು. ಅದಕ್ಕೆ ಕಾರಣ ಏನು? ಯಾಕೆ ಚಾಲೆಂಜಿಂಗ್ ಸ್ಟಾರ್ darshan ಅವರು ಈ ವರ್ಷ ಅವರ ಬರ್ಡೇಗೆ ಬ್ರೇಕ್ ಹಾಕಿದ್ರು, ಅಭಿಮಾನಿಗಳನ್ನು ಯಾಕೆ ಭೇಟಿ ಮಾಡಲಿಲ್ಲ, ಇದೆಲ್ಲದರ ಕುರಿತಾಗಿರ್ತಕ್ಕಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಯಾಕಂದರೆ ದಾಸ darshan ಅವರೇ ಖುದ್ದಾಗಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋನ ಹಂಚ್ಕೊಳ್ಳೋದ್ರ ಮೂಲಕ ಬರ್ತ್ಡೇಗೆ ಬ್ರೇಕ್ ಹಾಕಿದ್ದು ಯಾಕೆ ಅನ್ನೋದನ್ನು ಅವರೇ ತಿಳಿಸಿದ್ದಾರೆ. ಇವತ್ತು ಈ ಕ್ಷಣ ಮತ್ತೆ darshan ಅವರ ಬರ್ಡೇ ಮತ್ತು ಫ್ಯಾನ್ಸ್ ಭೇಟಿ ಬಗ್ಗೆ ಮಾತನಾಡ್ತಿರೋದಕ್ಕೆ ಒಂದು ಕಾರಣ ಅಂದರೆ, ಇವತ್ತು ಸಂಡೇ, ಇವತ್ತು ಅಭಿಮಾನಿಗಳನ್ನ ಮೀಟ್ ಮಾಡಿದ್ದಾರೆ ದಾಸ darshan ಅವರು. ಅವರು ಮೊದಲೇ ಹೇಳಿದ್ರು, ಬರ್ತ್ಡೇ ದಿನ ಭೇಟಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬ್ಯಾಕ್ ಪೇಯ್ನ್ ಇದೆ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, 1 to 1 ಯಾರನ್ನೂ ಮಾತಾಡ್ಸೋದಕ್ಕಾಗಲ್ಲ, ನೀವೆಲ್ಲರೂ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತೀರಾ, ಬಂದು ನಿಂತಿರ್ತೀರಾ, ಸೊ ನಾನು ಮನೆ ಮೇಲೆ ನಿಂತ್ಕೊಂಡು ಜಸ್ಟ್ ವೇವ್ ಮಾಡಿ ಹಾಯ್ ಹೇಳೋದು ನಂಗೆ ಇಷ್ಟ ಇಲ್ಲ. ಸೊ ಹೀಗಾಗಿ ಈ ವರ್ಷ ಬೇಡ, ಮುಂದಿನ ವರ್ಷ, ನಾನು ಮುಂದಿನ ವರ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಆದಷ್ಟು ಬೇಗ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿದರು. ಅದರ ಹಿಂದಿನ ಉದ್ದೇಶ ಆ್ಯಸ್ ಯೂಶುವಲ್ ಸಂಡೇ ಅಂತ ಬಂದಾಗ ಕೆಲವು ಅಭಿಮಾನಿಗಳು ಮನೆ ಮುಂದೆ ಬಂದೇ ಬರ್ತಾರೆ, ಆ ಸಮಯದಲ್ಲಿ ಮಾತನಾಡ್ಸೋಣ, 1 to 1 meet ಆಗೋಣ ಅನ್ನುವಂಥ ಯೋಚನೆ ಇದ್ದಿರಬೇಕು. ನಾನು ನೋಡಿರೋ ಪ್ರಕಾರ ಕಳೆದ 10 ವರ್ಷಗಳಿಂದ ಪ್ರತಿ ಸಂಡೇ, ಅಂದರೆ ಶೂಟಿಂಗ್ ಇಲ್ಲದೆ ಡಬ್ಬಿಂಗ್ ಇಲ್ಲದೆ ಅವ್ರೇನಾದರೂ ಬೆಂಗಳೂರಿನಲ್ಲಿ RR ನಗರದಲ್ಲಿ ಅವ್ರ ಮನೆಯಲ್ಲಿದ್ದರೆ ಮನೆ ಬಳಿ ಬರ್ತಕ್ಕಂಥ ಎಲ್ಲ ಅಭಿಮಾನಿಗಳನ್ನು ಮಾತಾಡಿಸ್ತಾರೆ, ಅವ್ರಿಗೆ ಫೋಟೋ ಕೊಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ ಅವ್ರ ಜೊತೆ, ನಾನು ನೋಡಿದ ಪ್ರಕಾರ. ಸೊ ಅದರಂತೆ ಇವತ್ತು ಕೂಡ RR ನಗರದ ದಾಸ darshan ಅವರ ನಿವಾಸದ ಮುಂದೆ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳ ಒಂದು ಸಾಗರನೇ ಸೇರಿತ್ತು. ಅವ್ರಿಗೆ ಗೊತ್ತು, ಈ ವರ್ಷದ ಬರ್ಡೇಗೆ ನಮಗೆ ಬಾಸ್ ದರ್ಶನ ಆಗಲಿಲ್ಲ ಅಂದರೆ, ಬಾಸ್ನ ಭೇಟಿ ಮಾಡೋಕ್ಕಾಗಲಿಲ್ಲ ಅಂದರೆ, ಆ್ಯಸ್ ಯೂಶುವಲ್ ಸಂಡೇ ಒಂದ್ಸಲ ಈ ಕಡೆ ವಿಸಿಟ್ ಮಾಡಿದರೆ, ಒಂದು ವೇಳೆ ಅವ್ರ ಮನೆ ಹತ್ರ ಇದ್ದರೆ ಖಂಡಿತವಾಗ್ಲೂ ನಮಗೆ ಸಿಗ್ತಾರೆ ಅನ್ನುವಂಥ ಪ್ಲ್ಯಾನ್ ಇದ್ದೇ ಇತ್ತು. ಸೊ ಹೀಗಾಗಿ ಕೆಲ ಅಭಿಮಾನಿಗಳು, ಬಹುಶಃ ಅದರಲ್ಲಿ ಬೆಂಗಳೂರಿನವರು ಜೊತೆಗೆ ಹೊರಗಡೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥ ಅಭಿಮಾನಿಗಳು ಇದ್ದರು. ಸೊ ಅವರೆಲ್ಲರೂ ಕೂಡ ಇವತ್ತು darshan ಅವರ ಮನೆ ಮುಂದೆ ಸೇರಿದ್ರು. ಬಂದಂಥ ಎಲ್ಲ ಅಭಿಮಾನಿಗಳನ್ನು ಆ ಬೆನ್ನು ನೋವಿನ ನಡುವೆಯೂ ಕೂಡ ಭೇಟಿ ಮಾಡಿ ಅವ್ರ ಜೊತೆ ಒಂಚೂರು ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೆ ಫೋಟೋ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ಇದು darshan ಅವರ ಒಂದು ದೊಡ್ಡ ಗುಣ. ಯಾಕಂದರೆ ಮನೆ ಬಳಿ ಬಂದರು ಅನ್ನೋ ಮಾತ್ರಕ್ಕೆ ಜಸ್ಟ್ ಒಂದು ಹಾಯ್ ಅಥವಾ ವೇವ್ ಮಾಡಿ ಕಳಿಸ್ಬೋದು, ನನಗಾಗಲ್ಲ, ಬ್ಯಾಕ್ ಪೈನ್ ಇದೆ, ನಿಂತ್ಕೊಳ್ಳೋಕ್ಕಾಗಲ್ಲ, ನಿಮ್ಗೆ ನಾನು ಆಲ್ರೆಡಿ ವಿಡಿಯೋ ಮೂಲಕ ತಿಳಿಸಿದ್ದೇನೆ ಅನ್ನುವಂಥ ವಿಚಾರವನ್ನು ಮಗದೊಮ್ಮೆ ಹೇಳ್ಬೋದಿತ್ತು, ಬಟ್ ಆಗ ಮಾಡಿದೆ. ಸೊ ಯಾರೂ ಕಿರ್ಚಾಡೋದು ಅರ್ಚಾಡೋದು ಮಾಡಬೇಡಿ. ಕ್ಯೂನಲ್ಲಿ ಆ್ಯಸ್ ಯೂಶುವಲ್ ಪ್ರತಿ ಸಲ ಬಂದಂಗೆ ಕ್ಯೂನಲ್ಲಿ ಬಂದರು ಎಲ್ರಿಗೂ ಕೂಡ ಕೈ ಕುಲುಕಿ ಅವರಿಗೆ ಫೋಟೋ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ.
ಸೊ ಇದೊಂದು ಕ್ಷಣಕ್ಕಾಗಿ ಇನ್ನೂ ಸಾಕಷ್ಟು ಜನ ಲಕ್ಷಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಯಾಕಂದರೆ ಕಳೆದ 8 ವರ್ಷಗಳಿಂದ ಯಾವ ರೀತಿಯ ಒಂದು ಸಿಚುಯೇಷನ್ನ ಫೇಸ್ ಮಾಡಿದ್ರು darshan ಅವರು ಅನ್ನೋದೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಕಷ್ಟ ಸಂದರ್ಭದಲ್ಲಿಯೂ ಕೂಡ darshan ಅಭಿಮಾನಿಗಳು darshan ಸರ್ ಪರವಾಗಿದ್ದರು. ಇವತ್ತಿಗೂ ಕೂಡ ಅವರ ಜೊತೆಗೇನೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಭಿಮಾನಿಗಳು. darshan ಅವರ ಪಾಲಿಗೆ ಅವರ ಅಭಿಮಾನಿಗಳೇ ಬ್ಯಾಕ್ ಬೋನ್ ಅಂದರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಈ ಒಂದು ಕ್ರೂಷಿಯಲ್ ಟೈಮ್ನಲ್ಲಿ ಎಷ್ಟೋ ಜನ ಆಪ್ತರೇ ಹಿಂದೆ ಸರಿದ್ರು, ಅವ್ರ ಪರವಾಗಿ ನಿಂತ್ಕೊಳ್ಳಿಲ್ಲ, ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಲಿಲ್ಲ, ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ ಮಾಡಲಿಲ್ಲ. ಮಾಡಬೇಕು ಅಂತ ಅಲ್ಲ, ಇಲ್ಲಿ ಸರಿ ತಪ್ಪು ಅವ್ರು ಯಾಕೆ ನಿಂತ್ಕೊಳ್ಳಿಲ್ಲ ಅನ್ನುವಂಥ ಚರ್ಚೆ ಮಾಡುವಂಥ ಸನ್ನಿವೇಶ ಇದಲ್ಲ. ಆದರೂ ಕೂಡ ಎಷ್ಟೋ ಆಪ್ತರು ದೂರ ಸರಿದ್ರು ಕೂಡ ಅಭಿಮಾನಿ ದೇವರುಗಳು ಮಾತ್ರ ಬೆನ್ನೆಲುಬಾಗಿ ನಿಂತಿದ್ರು. ಸೊ ಹೀಗಾಗಿನೇ ದಾಸ darshan ಅವರು ತಮ್ಮ ಎಲ್ಲ ಅಭಿಮಾನಿಗಳನ್ನು ಕೂಡ 1 to 1 ಭೇಟಿ ಮಾಡಬೇಕು. ಇವತ್ತೆಲ್ಲ ನಾಳೆ ಭೇಟಿ ಮಾಡ್ತೀನಿ, ಅವರೆಲ್ರಿಗೂ ಕೂಡ ಟೈಮ್ ಕೊಡ್ತೀನಿ, ಎಲ್ರಿಗೂ ಕೂಡ ಒಂದು ಚಿರಋಣಿ ಅಥವಾ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಆಸೆ ಇದೆ. ಅದನ್ನು ಬಹುಶಃ ಮುಂದಿನ ಬರ್ಡೇ ಬರೋದಕ್ಕೂ ಮೊದಲೇ ಎಲ್ಲ ಅಭಿಮಾನಿ ದೇವರುಗಳನ್ನ ಅವರು ಭೇಟಿ ಮಾಡ್ತಾರೆ, ಅದು ಸಿನಿಮಾ ರಿಲೀಸ್ ಸಂದರ್ಭದಲ್ಲಿ ಅನ್ನುವಂಥ ಯೋಚನೆ ನನ್ನಲ್ಲೂ ಇದೆ. ಯಾಕಂದರೆ devil ಒಂದು ಹೈ ವೋಲ್ಟೇಜ್ ಆ್ಯಕ್ಷನ್ ಸಿನಿಮಾ, ಬಹು ನಿರೀಕ್ಷಿತ ಸಿನಿಮಾ ಕೂಡ ಹೌದು. ಎಲ್ಲ ಅಂದ್ಕೊಂಡಂತೆ ಆಗಿದ್ದರೆ ಈ ಒಂದು ಕೇಸ್ನಲ್ಲಿ darshan ಅವರ ಹೆಸರು ಬರದೇ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ Devil cinema blockbuster hit ಆಗಿರ್ತಾ ಇತ್ತು, ಅಂದರೆ ಅದರ ದರ್ಶನವೂ ಕೂಡ ಆಗಿರ್ತಾ ಇತ್ತು. ಸೊ ಈ ಕೇಸ್ನಲ್ಲಿ ಅವರ ಹೆಸರು ತಳಕಾಕೊಂಡು 6-7 ತಿಂಗಳುಗಟ್ಟಲೆ ಅವರು ಜೈಲುವಾಸ ಅನುಭವಿಸಬೇಕಾದಂಥ ಸಂದರ್ಭ ಬಂದಿದ್ದರಿಂದ devil ಸಿನಿಮಾದ ಶೂಟಿಂಗ್ ಸ್ಟಾಪ್ ಆಗಿದೆ. ಆ ಸಿನಿಮಾ ಮತ್ತೆ ಟೇಕ್ ಆಫ್ ಮಾಡಬೇಕು. ಪ್ರಕಾಶ್ ವೀರ್ ಅವರು ತಾರಕ್ ಸಿನಿಮಾದ ನಂತರ ಇವರಿಬ್ಬರ ಕಾಂಬಿನೇಷನ್ ಜೊತೆಯಾಗಿ ಸಾಕಷ್ಟು ಕ್ಯೂರಿಯಾಸಿಟಿ ಮೂಡಿಸಿದೆ. ಅದ್ಭುತವಾಗಿ ಸಿನಿಮಾ ಬರ್ತಿದೆ ಅನ್ನೋದಕ್ಕೆ darshan ಅವರ ಬರ್ಡೇ ಹೊರಗಡೆ ಬಂದಿರತಕ್ಕಂಥ ಒಂದು ಟೀಸರ್ ಸಾಕ್ಷಿ. ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ dboss Darshan. ತಾರಕ್ ಸಿನಿಮಾದಲ್ಲಿ ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ರು, ಅದೇ ಥರದ ಲುಕ್ಕು, ಅದಕ್ಕಿಂತ ಒಂದು ತೂಕ ಜಾಸ್ತಿ ಎನರ್ಜಿ ಇದೆ, ಆ್ಯಕ್ಷನ್ ಸೀಕ್ವೆನ್ಸ್ಗಳಿದೆ. ಬೇರೆದ್ದೇ ಒಂದು ಲುಕ್ಕಲ್ಲಿ ಪ್ರಕಾಶ್ ವೀರ್ ಅವರ ಕಾಂಬಿನೇಷನ್ ಅಂತ ಅಂದಾಗ ಒಂದು ನಿರೀಕ್ಷೆ ಜಾಸ್ತಿನೇ ಇರುತ್ತೆ. ತುಂಬ ಚೆನ್ನಾಗಿ ಬೇರೆಯವರೆಲ್ಲರೂ ತೋರಿಸೋದಕ್ಕಿಂತ ಕ್ಲಾಸಿಕ್ಕಾಗಿ ನಮ್ಮ darshan ಅವರನ್ನ ತೋರಿಸೋದ್ರಲ್ಲಿ ಪ್ರಕಾಶ್ ವೀರ್ ಎತ್ತಿದ ಕೈ. ಸೊ ಹೀಗಾಗಿ ಈಗ ಆಲ್ರೆಡಿ ರಿಲೀಸ್ ಆಗಿರ್ತಕ್ಕಂಥ ಗ್ಲಿಮ್ಸ್ಗಳನ್ನು ಮತ್ತು ಟೀಸರ್ನ ನೋಡಿದ್ರೆ ಅದ್ಭುತವಾಗಿರುತ್ತೆ ಸಿನಿಮಾ ಅನ್ನೋದು ಗೊತ್ತಾಗುತ್ತೆ. ಸಿನಿಮಾದಲ್ಲೊಂದು ಲಾಸ್ಟಿಗೆ ಟೀಸರ್ನಲ್ಲಿ ಒಂದು ಡೈಲಾಗ್ ಇದೆ, ಚಾಲೆಂಜಾ ನನಗ ಅನ್ನೋದು, ಚಾಲೆಂಜಿಂಗ್ ಸ್ಟಾರ್ಗೆ ಚಾಲೆಂಜಾ ಅನ್ನೋ ಥರದಲ್ಲಿ ಒಂದು ಡೈಲಾಗ್ನಿಂದ ಟೀಸರ್ನ ಎಂಡ್ ಮಾಡಿ ಸಿನಿಮಾದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡಿದ್ದಾರೆ. ಸೊ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ವೈರಲ್ ಆಗ್ತಾ ಇದೆ, ಸಿನಿಮಾಗೋಸ್ಕರ ಒಂದು ಬಾಡಿನ ಬಿಲ್ಡ್ ಮಾಡೋ ಥರದಲ್ಲಿ. ಸೊ ಬ್ಯಾಕ್ ಪೈನ್ ಇದೆ, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದೆ, ಅದರ ನಡುವೆಯೂ ಕೂಡ ಆಪ್ರೇಷನ್ ಮಾಡಿಸ್ಕೊಳ್ದೆ ತನಗೆ ಯಾರೆಲ್ಲ ತನ್ನನ್ನು ನಂಬ್ಕೊಂಡು ಯಾರೆಲ್ಲ ದುಡ್ಡು ಹಾಕಿದಾರೋ ಅವ್ರು ಯಾರಿಗೂ ಕೂಡ ಪ್ರಾಬ್ಲಮ್ ಆಗಬಾರ್ದು. ನಾನು ಆಪ್ರೇಷನ್ ಮಾಡಿಸ್ಕೊಂಡು ಬೆಡ್ ರೆಸ್ಟಲ್ಲಿ ನಿರತರ ಆಗಿಬಿಟ್ರೆ ಸಿನಿಮಾಗೆ ಕಷ್ಟ ಅನ್ನೋ ಕಾರಣಕ್ಕೆ ಆಪ್ರೇಷನ್ ಬದಿಗಿಟ್ಟು ಜಸ್ಟ್ ಇಂಜೆಕ್ಷನ್ ತೊಗೊಳ್ತಾನೆ ಸಿನಿಮಾಗೆ ಪ್ರಿಪೇರ್ ಆಗ್ತಾ ಇದ್ದಾರೆ. ಮೀನ್ಸ್ ದೇಹವನ್ನು ದಂಡಿಸೋದು, ಅದು ಫಿಟ್ನೆಸ್ನ ಮೇಂಟೈನ್ ಮಾಡಬೇಕು, ಆ ಪಾತ್ರಕ್ಕೋಸ್ಕರ ಏನೇನು ಬೇಕೋ ಎಲ್ಲ ತಯಾರಿಯೂ ಕೂಡ ಆ ಬೆನ್ನು ನೋವಿನ ನಡುವೆಯೂ ಸಾಗ್ತಾ ಇದೆ. ಸೊ ಆದಷ್ಟು ಬೇಗ devil ಅಖಾಡಕ್ಕೆ ಇಳಿತಾರೆ, ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ಟು ಈ ವರ್ಷ devil 100% ಸಿನಿಮಾ ರಿಲೀಸ್ ಆಗುತ್ತೆ. ಜೊತೆಗೆ ನಿಮ್ಮೆಲ್ರಿಗೂ ಗೊತ್ತಾಗಿದೆ, ಇನ್ನೊಂದು ಸಿನಿಮಾ D59 Shailaja ನಾಗ್ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ, ತರುಣ್ ಸುಧೀರ್ ಅವರು ಡಿರೆಕ್ಷನ್ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಕೂಡ ಟೇಕ್ ಆಫ್ ಆಗಿ ಎಲ್ಲ ಅಂದ್ಕೊಂಡಂತೆ ಆದರೆ ಈ ಎರಡೂ ಸಿನಿಮಾಗಳು ಇದೇ ವರ್ಷ ಸಿನಿಮಾ ಪ್ರೇಮಿಗಳ ಮುಂದೆ ಹಾಜರಾಗಲಿದೆ. ಇನ್ನು ಜೋಗಿ ಪ್ರೇಮ್ ಅವರು ಮತ್ತು KVN ಸಂಸ್ಥೆ ಕಾಂಬಿನೇಷನಲ್ಲಿ ಮತ್ತು darshan ಅವರ ಕಾಂಬಿನೇಷನಲ್ಲಿ ಬರಬೇಕಾಗಿರ್ತಕ್ಕಂಥ ಸಿನಿಮಾನೂ ಕೂಡ ಖಂಡಿತವಾಗ್ಲೂ ಬರುತ್ತೆ. ಯಾವುದೇ ಊಹಾಪೋಹಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಯಾವ ಸಿನಿಮಾನೂ ಕೂಡ ನಿಲ್ಲಿಸಲ್ಲ. ಒಂದೇ ಒಂದು ಸಿನಿಮಾ ಅದು ಅಡ್ವಾನ್ಸ್ನ ವಾಪಸ್ ಕೊಟ್ಟಿದ್ದೀನಿ, ಅದು ಸೂರಪ್ಪ ಬಾಬು ಅವ್ರದ್ದು ಮಾತ್ರ. ಯಾಕಂದರೆ ಅವ್ರು ತುಂಬ ಕಮಿಟ್ಮೆಂಟ್ಸ್ ಇದೆ, ಆ ಕಮಿಟ್ಮೆಂಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕಂತಲೇ ನನ್ನ ಕಾಲ್ ಶೀಟ್ ಪಡೆದಿದ್ದು. ಆದರೆ ನಾನು ಅವ್ರನ್ನ ಇನ್ನೂ ತುಂಬ ದಿನ ಕಾಯಿಸೋದಕ್ಕೆ ಹೋಗಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದ ಸಿನಿಮಾ ಅವ್ರ ಜೊತೆನೂ ಮಾಡ್ತೀನಿ ಅನ್ನೋದಕ್ಕೆ ಅವರೇ, darshan ಅವರೇ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ವಿಡಿಯೋದಲ್ಲಿ. ಸೊ ಎನಿವೇ, ಇದಿಷ್ಟು ಅಪ್ಡೇಟ್ಸು. ಫೈನಲ್ ಆಗಿ ಹೇಳಬೇಕು ಅಂತಂದರೆ, darshan ಅವರು ಈ ವರ್ಷ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ. ಆದರೆ ಬರ್ಡೇಗೆ ಏನೆಲ್ಲ ಕೆಲಸಗಳಾಗಬೇಕು, ಅದು ಅಭಿಮಾನಿಗಳ ಕಡೆಯಿಂದ ಆಗಿರ್ಬೋದು ಅಥವಾ ಅವ್ರ ಕಡೆಯಿಂದ ಆಗಿರ್ಬೋದು, ಎಲ್ಲ ಕೆಲಸಗಳು ಕೂಡ ಕಂಟಿನ್ಯೂಸ್ ಆಗಿ ನಡೀತಾನೆ ಇದೆ. ಬರ್ತ್ಡೇ ದಿನ ಅನ್ನದಾನ, ರಕ್ತದಾನ ಇದೆಲ್ಲವೂ ಆಗ್ತಿತ್ತು, ನಿಮಗೆ ಗೊತ್ತಾಗಿದೆ. ಅದನ್ನು ಆ ಕೆಲಸಗಳನ್ನು darshan ಅಭಿಮಾನಿಗಳು ಮಾಡಿದ್ದಾರೆ. ಅದರ ಒಂದು ಫುಟೇಜ್ಗಳನ್ನು ನಾವು darshan ಅವರ ಸೋಷಿಯಲ್ ಪುಟದಲ್ಲಿ ನೋಡ್ಬೋದು. ಇವತ್ತಿನ ತನಕವೂ ಕೂಡ ಎಲ್ಲ ಅಪ್ಡೇಟ್ಸ್ಗಳನ್ನು karnataka ರಾಜ್ಯದ ಮೂಲೆ ಮೂಲೆಯಲ್ಲಿ ಯಾರೆಲ್ಲ ಅಭಿಮಾನಿಗಳು ತನ್ನ ಬರ್ಡೇ ದಿನ ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಅದು ಸಮಾಜಮುಖಿ ಕೆಲಸ ಇರಲಿ, ದಾನ ಧರ್ಮಗಳಿರಲಿ, ಅದೆಲ್ಲವದರ ಫುಟೇಜ್ನ ತರಿಸ್ಕೊಂಡು ತಮ್ಮ ಸೋಷಿಯಲ್ ಪುಟದಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಯೂಶುವಲಿ ಯಾವುದೇ ಒಬ್ಬ ಸ್ಟಾರ್ ನಟ ಅಭಿಮಾನಿ ದೇವರುಗಳು ಮಾಡಿದಂಥ ಎಲ್ಲ ಕೆಲಸಗಳ ಬಗ್ಗೆ ಅದನ್ನು ಸ್ಮರಿಸೋದು ಅಥವಾ ಶ್ಲಾಘಿಸುವಂಥ ಕೆಲಸ ಒಂದು ಪೋಸ್ಟಲ್ಲಿ ಅಥವಾ ಒಂದು ವಿಡಿಯೋದಲ್ಲಿ ಆಗುತ್ತೆ. ಆದರೆ ಎಲ್ಲ ಅಭಿಮಾನಿಗಳು ಮಾಡಿದ ಕೆಲಸದ ಒಂದು ಫುಟೇಜ್ಗಳನ್ನು ತರಿಸ್ಕೊಂಡು ತಮ್ಮ ಸೋಷಿಯಲ್ ಪುಟದಲ್ಲಿ ಹಾಕ್ಕೊಳ್ಳುವಂಥ ಸ್ಟಾರ್ ನಟರನ್ನು ಇವತ್ತಿನ ಜನ್ರೇಷನಲ್ಲಿ ನಾವ್ಯಾರೂ ನೋಡಿರಲಿಲ್ಲ. ಸೊ ಇದೊಂದು ಖುಷಿ ಕೊಡುವಂಥ ವಿಚಾರ. ಅಭಿಮಾನಿಗಳು ದೇವರುಗಳೆಲ್ಲರೂ ಕೂಡ ಖುಷಿಯಾಗಿದ್ದಾರೆ darshan ಅವರ ಫ್ಯಾನ್ಸು. Because of ನಮ್ಮ ವಿಡಿಯೋ ಹಾಕಲಿಲ್ಲ, ಅವ್ರು ಇನ್ನೊಬ್ಬ ಅಭಿಮಾನಿ ಸಂಘದವ್ರದ್ದು ಹಾಕಿದ್ರು, ಈ ಥರದ್ದು ಯಾವುದೇ ಅಲ್ಲಿ ಪಾರ್ಶಿಯಾಲಿಟಿ ಇಲ್ಲ. ಎಲ್ಲ ಅಭಿಮಾನಿಗಳು ಮಾಡಿದಂತಹ ದಾನ ಧರ್ಮದ ವಿಡಿಯೋದನ್ನ ತರಿಸ್ಕೊಂಡು ಹಾಕಿದ್ದಾರೆ. ಅವತ್ತು darshan ಅವರ ಬರ್ಡೇಗೆ ಸ್ಪೆಷಲಾಗಿ ತುಂಬ ಅಭಿಮಾನಿಗಳು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಭೇಟಿ ಕೊಟ್ಟು ಅನ್ನದಾನ ಮಾಡಿಸಿದ್ದಾರೆ.
ಶಾಲಾ ಶಿಕ್ಷಣ ಸಂಸ್ಥೆಗಳಿಗೆ ವಿಸಿಟ್ ಮಾಡಿ ಮಕ್ಕಳಿಗೆ ಏನು ಪುಸ್ತಕ ಬೇಕು ಅಥವಾ ಆ ಒಂದು ಕೈ ಚೀಲ ಬೇಕು ಅದನ್ನೆಲ್ಲ ಕೊಡಿಸಿದ್ದಾರೆ. ಸೊ ಹೇಳ್ತಾ ಇದ್ರು darshan ಅವರ ಅಭಿಮಾನಿಗಳು ಅನ್ಎಜುಕೇಟೆಡ್ಸು, ಅವ್ರಿಗೆ ಶಿಕ್ಷಣದ ಕೊರತೆ ಇದೆ. ಸೊ ಹೀಗಾಗಿ ಅವರು ಅವರ ಒಂದು ಆರಾಧಕ ಅಥವಾ ಅವರ ನಟ ಕೊಲೆ ಮಾಡಿದರೂ ಕೂಡ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಆರೋಪಿಯಾಗಿ ಜೈಲ್ಗೆ ಹೋದಂಥ ಸಂದರ್ಭದಲ್ಲಿ ಕೆಲವರು ಮಾತಾಡ್ಕೊಳ್ತಾ ಇದ್ರು. ಸೊ darshan ಅವರ ಅಭಿಮಾನಿಗಳು ದಾನ ಧರ್ಮಗಳನ್ನು ಮಾಡ್ತಿರೋದನ್ನ ಇವತ್ತು ನೋಡಿದ್ರೆ ಗೊತ್ತಾಗುತ್ತೆ darshan ಅವರ ಫ್ಯಾನ್ಸ್ ಎಜುಕೇಟೆಡಾ ಅಥವಾ ಅನ್ಎಜುಕೇಟೆಡಾ ಅಂತ. ಇದೇ ಥರ ದಾನ ಧರ್ಮದ ಕಾರ್ಯಗಳನ್ನು darshan ಅಭಿಮಾನಿಗಳು ಮಾಡ್ತಾ ಹೋಗಲಿ. ಕಳೆದ ಒಂದು ವರ್ಷಗಳಿಂದ, 1.5-2 ವರ್ಷಗಳಿಂದ ಬಿಗ್ ಸ್ಕ್ರೀನ್ ಮೇಲೆ ನಾವು dboss darshan ಅವರ ಸಿನಿಮಾಗಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇವೆ, ಸಿನಿಮಾ ಪ್ರೇಮಿಗಳು. ಸೊ ಹೀಗಾಗಿ ಆದಷ್ಟು ಬೇಗ devil ಅದ್ಧೂರಿಯಾಗಿ ರಿಲೀಸ್ ಆಗಲಿ. D59 cinema ಗ್ರ್ಯಾಂಡಾಗಿ ಸೆಟ್ಟಿರಿ, ಅದು ಕೂಡ ಈ ವರ್ಷನೇ ಆದಷ್ಟು ಬೇಗ ತೆರೆಗೆ ಬರಲಿ ಅನ್ನುವಂಥದ್ದೇ ನನ್ನ yashastalkiesನ ಆಶಯ ಕೂಡ.